ಆತ್ಮೀಯ ಸ್ನೇಹಿತರೆ ಎಲ್ರಿಗೂ ಕೂಡ ನಾನು ಈ ಒಂದು ನಮ್ಮ ವೇದಿಕೆಗೆ ನಾನು ಎಲ್ಲರೂ ಕೂಡ ವೆಲ್ಕಮ್ ಮಾಡ್ತಾ ಇದೀನಿ ವಿದ್ಯಾರ್ಥಿಗಳಿರಬಹುದು ಸ್ನೇಹಿತ ಶಿಕ್ಷಕರು ಇರ್ಬೋದು ಎಲ್ಲರಿಗೂ ಕೂಡ ನಾನು ವೆಲ್ಕಮ್ ಮಾಡ್ತೀನಿ ಸೂಚಕಗಳು ಕನ್ನಡ ಒಂದು ವಿಭಿನ್ನ ಪಠ್ಯಗಳಲ್ಲಿ ಆರಿಸಿದ ಸರಳ ಪದಗಳನ್ನು ಮತ್ತು ಉಚ್ಚಾರಗಳನ್ನು ಗುರುತಿಸುವರು ಎರಡು ಆಲಿಸಿದ ವಿಭಿನ್ನ ಪದಗಳನ್ನು ನೀಡಿರುವ ಚಿತ್ರಗಳೊಂದಿಗೆ ಹೊಂದಿಸುವರು ಮೂರು ಸರಳ ಪದಗಳಲ್ಲಿನ ಅಕ್ಷರಗಳನ್ನು ಗುರುತಿಸುವರು ನಾಲ್ಕು ಅಕ್ಷರ ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳನ್ನು ಗಟ್ಟಿಯಾಗಿ ಬಾಯ್ದೆರೆ ಓದುವರು ಐದು ಅಕ್ಷರ ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳನ್ನು ತಪ್ಪಿಲ್ಲದಂತೆ ಬರೆಯುವರು ಆರು ಸರಳ ಪದಗಳನ್ನು ಗಟ್ಟಿಯಾಗಿ ಬಾಯ್ದೆರೆ ಓದುವರು ಏಳು ಸರಳ ಪದಗಳನ್ನು ತಪ್ಪಿಲ್ಲದಂತೆ ಬರೆಯುವರು ಎಂಟು ಭಾಷಾ ನಿಯಮಗಳನ್ನು ಅನುಸರಿಸಿ ವ್ಯಾಕರಣಬದ್ಧವಾಗಿ ಬರೆಯುವರು ಒಂಬತ್ತು ಪಠ್ಯಗಳನ್ನು ನಿರರ್ಗಳವಾಗಿ ಓದಿ ಅರ್ಥೈಸಿಕೊಳ್ಳುವರು ಹತ್ತು ಓದಿದ ಪಠ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಅರ್ಥಪೂರ್ಣವಾಗಿ ಉತ್ತರ ಚಿತ್ರಗಳಿಗೆ ಹೆಸರುಗಳನ್ನು ಬರೆದು ಪ್ರತಿಯೊಂದು ಚಿತ್ರದ ಹೆಸರನ್ನು ಬರೀಬೇಕು ಅದ ನಂತರ ಈಗ ಈಗ ಏನು ಮಾಡಿ ಅಂತಂದ್ರೆ ನನ್ನ ನೆನಪು ನಿಮಗಿದೆಯೇ ಇದ್ದಲ್ಲಿ ಬಿಟ್ಟ ಅಕ್ಷರಗಳನ್ನು ಬರೀರಿ ಆಯಿಂದ ಲಾವರ್ಗೆ ಅಕ್ಷರಗಳನ್ನು ಇಲ್ಲಿ ಬಿಟ್ಟು ಬಿಟ್ಟು ಕೊಡಲಾಗಿದೆ ಬಿಟ್ಟಿರೋ ಅಂಥ ಅಕ್ಷರಗಳನ್ನು ನೀವು ಬರಿತಾ ಹೋದರೆ ಸಾಕು ಮತ್ತು ಇವುಗಳನ್ನು ಏನು ಮಾಡಬೇಕು ಒಂದು ನೋಟ್ಬುಕ್ಕಲ್ಲಿ ನೀಟಾಗಿ ಬರೆದಿಟ್ಕೋಬೇಕು ಬಿಟ್ಟಿರೋ ಎಲ್ಲವನ್ನು ಕೂಡ ಬರೆದು ಇಲ್ಲಿರೋ ಪದಗಳನ್ನು ಹೇಳ್ತಾ ಬರಿತಾ ಹೋಗ್ಬೇಕು ಹೇಳುತ್ತಾ ಬರಿ ಇವನು ಕೂಡ ಒಂದು ಎಫ್ ಎಲ್ ಎನ್ಗೆ ಅಂತ ನೋಟ್ಬುಕ್ ಇಟ್ಟು ಅದರಲ್ಲಿ ಬರಿತಾ ಹೋಗ್ಬೇಕು ಅರಸ ಇನ ಈಶಾ ಊರಗ ಊಟ ಋಣ ಎರಕ ಏಕದಳ ಐದಳ ಒಣಮರ ಓಟ ಔಷಧ ಅಂಗಳ ಕಮಲ ಖಗ ಗಗನ ಘನ ಚಮಚ ಛಲ ಜಠರ ಇವುಗಳನ್ನು ನೀಟಾಗಿ ಬರೆದು ಒಂದು ನಿಮ್ಮ ಎಫ್ ಎಲ್ ಎನ್ಗೆ ಅಂತ ಒಂದು ನೋಟ್ ಇಟ್ಟು ಅದರಲ್ಲಿ ಇವುಗಳನ್ನು ಬರೆದಿಟ್ಕೊಂಡ್ರೆ ಇವು ನಮಗೆ ಮುಂದೆ ಉಪಯೋಗಕ್ಕೆ ಬರ್ತಾ ಹೋಗ್ತವೆ ಇಲ್ಲಿರೋ ಪದಗಳನ್ನು ಸಮೇತ ಜಣ ಜನ ಟಪಟಪ ಡವ ಡವ ಢಣ ತಬಲ ಥಳಥಳ ದವಸ ಧನ ನಮನ ಪದಕ ಫಲ ಬಸವ ಭಯ ಯಮ ರಜ ಲವಣ ವಚನ ಈ ರೀತಿ ಹೇಳ್ತಾ ಬರೀಬೇಕು ಇವನು ಈ ಅಕ್ಷರಗಳನ್ನು ಪಟ್ಟಿ ಆ ಮತ್ತು ಬಿ ಪಟ್ಟಿಯಲ್ಲಿರ್ತಕ್ಕಂಥವು ಇವುಗಳನ್ನು ಹೊಂದಿಸ್ಬೇಕು ಇಲ್ಲಿ ಇಲ್ಲಿ ಕೊಟ್ಟಿರುವಂಥ ಪದಬಂಧದಿಂದ ಅಕ್ಷರಗಳನ್ನು ಆಯ್ಕೆ ಮಾಡಿ ಆ ಪಟ್ಟಿಯಲ್ಲಿರ್ತಕ್ಕಂಥ ಅಕ್ಷರಗಳು ಮತ್ತು ಪದಗಳನ್ನು ನೋಡಬೇಕು ಬರೀಬೇಕು ಆ ಚಿತ್ರ ನೋಡಿ ಬರೀಬೇಕು ಬರೆದು ಬಾ ಪಟ್ಟಿನಲ್ಲಿರ್ತಕ್ಕಂಥಕ್ಕೆ ಹೊಂದಿಸ್ಬೇಕು ಇದು ಹೊಂದಿಸಿ ಬರೆಯಿರಿ ಈ ಸ್ಲೈಡಲ್ಲಿರ್ತಕ್ಕಂಥವು ಸೇ ಒಂದೇ ಥರನೇ ಆ ಬಾ ಪಟ್ಟಿಗಳಲ್ಲಿರ್ತಕ್ಕಂಥವನ್ನ ಹೊಂದಿಸ್ಬೇಕು ಪದಗಳನ್ನು ಬರೀಬೇಕು ಅದಕ್ಕೆ ಹೊಂದಾಣಿಕೆ ಆಗುವಂಥ ಪದವನ್ನು ಹೊಂದಿಸಿ ಬರೀಬೇಕು ಸೊ ಈಗ ಮೇಲಿನ ಅಭ್ಯಾಸದಲ್ಲಿ ಬರೆದಿರುವ ಪದಗಳನ್ನು ಮತ್ತೊಮ್ಮೆ ಬರೀರಿ ಇಲ್ಲಿ ಮೇಲೆ ಬರೆದಂಥ ಎಲ್ಲ ಪದಗಳನ್ನು ಇಲ್ಲಿ ಕ್ರಮವಾಗಿ ಒಂದರ ಪಕ್ಕದಲ್ಲೊಂದನ್ನು ಬರೀತಾ ಹೋಗಿರಿ ಇಲ್ಲಿ ಅನುಸ್ವರ ಬರ್ತಕ್ಕಂಥ ಪದಗಳನ್ನು ಗುರುತಿಸ್ತಾ ಹೋಗಿ ಇಲ್ಲಿ ಮಧ್ಯದಲ್ಲಿ ಅನುಸ್ವರ ಇದೆ ಇಲ್ಲಿ ಸುತ್ತ ಅಕ್ಷರಗಳನ್ನು ಕೊಡಲಾಗಿದೆ ಈ ಅಕ್ಷರಗಳನ್ನು ಬಳಸ್ಕೊಂಡು ಪದಗಳನ್ನು ಬರಿತಾ ಹೋಗ್ತಕ್ಕಂಥ ಉದಾಹರಣೆಗೆ ರ ಸೊನ್ನೆ ಗ ರಂಗ ಕ ಸೊನ್ನೆ ಸ ಕಂಸ ಮಾ ಸೊನ್ನೆ ಗ ಮಂಗ ಹ ಸೊನ್ನೆ ಸ ಹಂಸ ಪ ಸೊನ್ನೆ ಪ ಸೊನ್ನೆ ಯಾವುದಕ್ಕೆ ಬರುತ್ತೆ ಅದನ್ನು ನೋಡ್ಕೊಂಡೆ ಹುಡುಕಿ ಬ ಪರೀಕ್ಷೆ ಮಾಡ್ತಾ ನಾವು ಬರೀತಾ ಹೋಗ್ಬೇಕು ಈ ಎಲ್ಲ ಚಟುವಟಿಕೆಗಳನ್ನು ನಾವು ಕ್ರಮವಾಗಿ ಮಾಡ್ತಾ ಹೋದರೆ ಒಂದು ಅನುಕೂಲ ಆಗುತ್ತೆ ನೀವೀಗ ಹಿಂದಿನ ಪೇಜಲ್ಲಿ ಮಾಡಿದಂಥ ಚೌಕದಲ್ಲಿ ಬರೆದಿರುವಂಥ ಎಲ್ಲ ಅಕ್ಷರಗಳನ್ನು ಕೆಳಗೆ ಬರೆಯಿರಿ ಮೊದಲಿಂದ ಹಿಡ್ದು ಕರಿ ಅಂತ ನಾವು ಸ್ಟಾರ್ಟ್ ಮಾಡಿದ್ವಲ್ಲ ಅಲ್ಲಿಂದ ಅಲ್ಲಿರ್ತಕ್ಕಂಥ ಮೊದಲನೇ ಅಕ್ಷರಗಳು ಅಂದರೆ ಆ ಚೌಕದಲ್ಲಿ ಬರ್ಕೊಂಡ್ರಲ್ಲ ಚೌಕದಲ್ಲಿ ಬರೆದಿರುವಂಥ ಒಂದೊಂದು ಅಕ್ಷರನ್ನು ಪ್ರತಿಯೊಂದೊಂದು ಕೂಡ ಇಲ್ಲಿ ಜೋಡಿಸ್ತಾ ಬನ್ನಿ ಜೋಡಿಸ್ತಾ ಬಂದರೆ ಏನಾಗುತ್ತೆ ಕ ಕ ಕಿ ಕಿ ಕು ಅಂತ ಅಕ್ಷರಗಳು ಒಂದರ ಪಕ್ಕದಲ್ಲಿ ಒಂದು ಜೋಡಣೆ ಆಗ್ತಾ ಹೋಗ್ತವೆ ಸೊ ಅದೇ ಥರದಲ್ಲಿ ನೆಕ್ಸ್ಟ್ ನಾವು ಕೆಳಗಡೆ ನೋಡ್ತೀವಿ ಇದರಲ್ಲಿ ಈಗ ಮಾದರಿಯಂತೆ ಗುಣಿತಾಕ್ಷರಗಳನ್ನು ಬರೆಯಿರಿ ಅಂದರೆ ಗ ಗಿ ಗಿ ಗು ಗೂ ಗೃ ಗೆ ಗೈ ಗೋ ಗೋ ಗೌ ಗಮ್ ಗಹ ಈ ರೀತಿ ನಮಗೆ ಎಲ್ಲ ಅಕ್ಷರಗಳು ಕೂಡ ವ್ಯಂಜನಗಳಿಗೆ ಸ್ವರಾಕ್ಷರಗಳನ್ನು ಸೇರಿ ಗುಣಿತಾಕ್ಷರಗಳನ್ನು ಆಗಿರೋದನ್ನು ನಾವಿಲ್ಲಿ ನೋಡ್ತೀವಿ ಇಲ್ಲಿ ವ್ಯಂಜನಗಳು ಮತ್ತು ಸ್ವರಾಕ್ಷರಗಳು ಯಾವ ರೀತಿ ಸೇರ್ತವೆ ಹೇಗೆ ಹಾಕ್ತವೆ ಗುಣಿತಾಕ್ಷರಗಳ ಉಚ್ಚಾರಣೆ ಮತ್ತು ಸೃಷ್ಟಿ ಆಗೋದು ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟು ಹೇಳ್ತಾ ಹೋಗ್ತೀನಿ ಸದ್ಯ ಚಟುವಟಿಕೆಗಳನ್ನು ಯಥಾವತ್ತಾಗಿ ಹೇಳಿರುವಂತೆ ನೀವು ಮಾಡ್ತಾ ಬಂದರೆ ಸಾಕಾಗತ್ತೆ ಸೊ ಈಗ ಈ ಒಂದು ಚಟುವಟಿಕೆಗಳನ್ನು ಪ್ರತಿಯೊಂದನ್ನು ಕೂಡ ಯಥಾವತ್ತಾಗಿ ನೀವು ಬರಿತಾ ಬನ್ನಿ ಈಗ ಈ ಒಂದು ಚಟುವಟಿಕೆಯಲ್ಲಿರ್ತಕ್ಕಂಥ ಪದಗಳನ್ನು ಓದುತ್ತಾ ಬರೀರಿ ಕೆಳಗಿನ ಪದಗಳನ್ನು ಓದುತ್ತಾ ಬರೀರಿ ರಾಗ ಸಿರಿ ಜೀವ ಗುಲಾಬಿ ಧೂಳು ತೃತೀಯ ಗೆಳೆತನ ನೇಗಿಲು ಮೈಸೂರು ಕೊಳಲು ಸೋಮವಾರ ಸೌರಭ ಅಂಗಡಿ ಗೋಡಂಬಿ ಮತ್ತು ದುಃಖ ಈ ರೀತಿ ಪದಗಳನ್ನು ಇವುಗಳನ್ನು ನೀವು ಬರೀತಾ ಬಂದರೂ ಸಮೇತ ಇಲ್ಲೇನಾಗುತ್ತೆ ಅಂದರೆ ನೀವು ನಿಮಗೆ ಗೊತ್ತಿಲ್ಲದಂತೆ ನೀವು ಏನು ಮಾಡ್ತಿದ್ದೀರಿ ಗುಣಿತಾಕ್ಷರಗಳನ್ನು ಆ ಪದಗಳಲ್ಲಿ ಬಳಸ್ತಾ ಇದ್ದೀರ ಗುಣಿತಾಕ್ಷರಗಳನ್ನು ಪದಗಳಲ್ಲಿ ಬಳಸ್ತಾ ಬಳಸ್ತಾ ನೀವೀಗ ರಾಗ ಅನ್ನೋದರಲ್ಲಿ ಆ ಅನ್ನುವಂಥ ದೀರ್ಘ ಹಾಗೆ ಸಿರಿ ಅನ್ನೋದರಲ್ಲಿ ಸಿ ಅನ್ನೋದರಲ್ಲಿ ಗುಡಿಸು ದೇವ ಅನ್ನೋದರಲ್ಲಿ ಜೀವ ಅನ್ನೋದರಲ್ಲಿ ಗುಡಿಸು ದೀರ್ಘ ಗುಲಾಬಿ ಅನ್ನೋದರಲ್ಲಿ ಗೋ ಅಕ್ಷರದಲ್ಲಿ ಕೊಂಬು ಧೂಳು ಈ ರೀತಿ ಧೂಳು ಅನ್ನೋದರಲ್ಲಿ ಕೊಂಬಿನ ದೀರ್ಘ ತ್ರೃ ತೀಯಾ ನಥೂನಲ್ಲಿ ತು ಒಟ್ಟರೆ ಸುಳಿ ಕೆ ಗೆಳೆತನ ಅನ್ನೋದ್ರಲ್ಲಿ ಗೇನಲ್ಲಿ ಏತ್ವ ನೇಗಿಲು ಅನ್ನೋದ್ರಲ್ಲಿ ನಕೇತು ದೀರ್ಘ ನೇ ದಿ ಮತ್ತು ದೀರ್ಘ ನೋಡ್ತೀವಿ ಮೈಸೂರು ಇಲ್ಲಿ ಮೈನಲ್ಲಿ ಐತ್ವ ನೋಡ್ತೀವಿ ಕೊಳಲುನಲ್ಲಿ ಓತ್ವ ಸೋಮವಾರದಲ್ಲಿ ಸೋ ಓತ್ವ ದೀರ್ಘ ಸೌರಭದಲ್ಲಿ ಔತ್ವ ಅನುಸ್ವರ ಮತ್ತು ವಿಸರ್ಗಗಳನ್ನು ಕೆಳಗೆ ಅಂಗಡಿ ಮತ್ತು ಗೋಡಂಬಿನಲ್ಲಿ ಅನುಸಾರ ನೋಡಿದ್ರೆ ದುಃಖ ಅನ್ನೋದರಲ್ಲಿ ನಾವು ವಿಸರ್ಗವನ್ನು ನೋಡ್ತೀವಿ ಹೀಗೆ ಎಲ್ಲ ಸ್ವರಚಿಹ್ನೆಗಳನ್ನು ಸೇರಿ ಆ ಗುಣಿತಾಕ್ಷರಗಳು ಬಳಕೆ ಆಗಿರೋದನ್ನು ನಾವಿಲ್ಲಿ ನೋಡ್ತಾ ಬರ್ತೀವಿ ಸ್ನೇಹಿತರೆ ಇಲ್ಲಿ ನಾನು ನಿಮಗೆ ಗುಣಿತಾಕ್ಷರಗಳು ಹೇಗೆ ಸೃಷ್ಟಿ ಆಗ್ತವೆ ಗುಣಿತಾಕ್ಷರಗಳನ್ನು ಸೃಷ್ಟಿ ಮಾಡೋದು ಹೇಗೆ ಅವುಗಳನ್ನು ರಚನೆ ಮಾಡೋದು ನಾವೇ ಸ್ವಂತಕ್ಕೆ ಎಲ್ಲ ಗುಣಿತಾಕ್ಷರಗಳು ಹೇಗೆ ಉಂಟಾಗ್ತವೆ ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಬರ್ತೀನಿ ಸದ್ಯ ಈ ಅಕ್ಷರಗಳನ್ನು ಗುಣಿತಾಕ್ಷರಗಳು ಬಳಕೆಯಾಗಿ ಬಳಸಿರುವಂಥ ಪದಗಳನ್ನು ನೀವು ಹೇಳ್ತಾ ಬರಿತಾ ಬನ್ನಿ ಮುಂದೆ ನಾವು ಪ್ರತಿ ಒಂದೊಂದು ಗು ಸ್ವರ ಸಮೇತ ಯಾವ ರೀತಿ ನಾವು ಬಳಸ್ಕೊಂಡು ಗುಣಿತಾಕ್ಷರಗಳನ್ನು ನಾವೇ ಸೃಷ್ಟಿ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಹೇಳ್ತಾ ಬರ್ತೀನಿ ಅಲ್ಲೇವರೆಗೆ ಇಲ್ಲಿ ಕೊಟ್ಟಿರುವಂಥ ಎಲ್ಲ ಚಟುವಟಿಕೆಗಳನ್ನು ನೀವು ಕಡ್ಡಾಯವಾಗಿ ಪ್ರತಿಯೊಂದನ್ನು ಕೂಡ ಮಾಡ್ತಾ ಬನ್ನಿ ಆ ಈ ಚಟುವಟಿಕೆಗಳನ್ನು ಮಾಡೋದರಿಂದ ನಿಮಗೆ ಗುಣಿತಾಕ್ಷರಗಳು ಬಳಕೆ ಆಗಿರೋದನ್ನು ನಾವು ಕಲಿತಾ ಹೋಗ್ತೀವಿ ಗುಣಿತಾಕ್ಷರಗಳು ಯಾವುವು ಸ್ವರಚಿಹ್ನೆಗಳು ಯಾವುವು ಆ ಸ್ವರಚಿಹ್ನೆಗಳು ಮತ್ತು ವ್ಯಂಜನಗಳು ಸೇರಿ ಗುಣಿತಾಕ್ಷರಗಳು ಹೇಗೆ ಸೃಷ್ಟಿ ಆಗ್ತವೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ನಿರರ್ಗಳವಾಗಿ ಹೇಳೋದನ್ನು ಮತ್ತು ಬರೆಯೋದನ್ನು ನಾವು ಕಲಿತಾ ಬರ್ತೀವಿ ಈಗ ನಾವು ಸ್ವರಚಿಹ್ನೆ ಮತ್ತು ವ್ಯಂಜನಗಳು ಸೇರಿ ಗುಣಿತಾಕ್ಷರಗಳು ಹೇಗಾಗ್ತವೆ ಸ್ವರ ಮತ್ತು ವ್ಯಂಜನಗಳು ಸೇರಿ ಗುಣಿತಾಕ್ಷರಗಳನ್ನು ಸೃಷ್ಟಿ ಹೇಗೆ ಮಾಡ್ಬೋದು ಅನ್ನೋದನ್ನು ನಾವೀಗ ತಿಳಿತಾ ಹೋಗೋಣ ಇದನ್ನು ನಾವು ಕಲಿಬೇಕಾಗಿರೋದು ನಾವು ಇದನ್ನು ಕಲಿತರೆ ಪ್ರತಿ ಅಕ್ಷರನೂ ಕೂಡ ನಾವು ಹೇಗೆ ಸೃಷ್ಟಿ ಆಗುತ್ತೆ ಅಂತ ನಾವು ನೋಡ್ಕೊಂಡು ಹೋಗ್ಬೋದು ಅಂದರೆ ಗುಣಿತಾಕ್ಷರ ಪ್ರತಿಯೊಂದು ಗುಣಿತಾಕ್ಷರಗಳನ್ನು ಕೂಡ ನೀವೇ ಸ್ವತಃ ಸ್ವರ ಮತ್ತು ವ್ಯಂಜನಗಳನ್ನು ಎರಡನ್ನೂ ಸೇರಿಸಿ ಗುಣಿತಾಕ್ಷರಗಳನ್ನು ನಮಗೆ ನಾವೇ ತಯಾರು ಮಾಡ್ಕೋಬೋದು ಇದನ್ನು ನಾವು ಕಲಿಬೇಕು ಅಂದರೆ ಮೊದಲು ಹೇಗಾಗತ್ತೆ ಅಂತ ನಾವು ನೋಡ್ತಾ ಹೋಗೋಣ ಉದಾಹರಣೆಗೆ ಕ ಅನ್ನೋವಂಥ ವ್ಯಂಜನಕ್ಕೆ ಆ ಅನ್ನೋ ಸ್ವರವನ್ನು ಸೇರಿಸಿ ನಾವು ಕ ಅಂತ ಮಾಡ್ಬೋದು ಇಲ್ಲಿ ಸ್ವರಗಳು ಅಂತಂದರೆ ಯಾವುವು ವ್ಯಂಜನ ಯಾವುವು ಅಂತ ನಾವು ಮೊದಲು ಅಕ್ಷರಗಳ ಮಾಲೆ ವರ್ಣಮಾಲೆಯಲ್ಲಿ ನಾವು ನೋಡ್ಕೋಬೇಕು ಅಂತೇಳಿ ನಾವು ಗುರುತಿಸ್ಕೊತ ಹೋಗ್ತೀವಿ ಇಲ್ಲಿ ನಮಗೆ ಒಟ್ಟಾರೆ ನಾವು ಕಾಗುಣ ಇನ್ನು ಗುಣಿತಾಕ್ಷರಗಳನ್ನು ನಾವು ರಚನೆ ಮಾಡ್ಕೊಳೋದಕ್ಕೆ ಬೇಕಾಗಿರೋದ್ರಿಂದ ಅಷ್ಟನ್ನು ಮಾತ್ರ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಈಗ ಸ್ವರಗಳು ಅ ಆ ಇ ಉ ಎ ಐ ಓ ಅಂ ಅಹ ಇವಿಷ್ಟನ್ನು ನಾವು ಸ್ವರಗಳು ಅಂತ ತಗೊಂಡ್ರೆ ಅದರಲ್ಲೂ ಅಂ ನಾವು ಅನುಸ್ವರ ಮತ್ತು ವಿಸರ್ಗಗಳು ಅಂತೇಳಿ ತಗಂತೀವಿ ಒಟ್ಟಾರೆ ನಾವೀಗ ಆಯಿಂದ ಅಮ್ಮಹವರ್ಗಿರ್ತಕ್ಕಂಥ ಎಲ್ಲವನ್ನೂ ಬಳಸ್ಕೊಂಡು ಆ ಸ್ವರಗಳು ಅನ್ನೋ ರೀತಿಯಲ್ಲೇ ಅವುಗಳನ್ನು ಬಳಸ್ಕೊಂಡು ನಾವು ಕ ಇಂದ ಇಂದಳ್ಳವರ್ಗಿರ್ತಕ್ಕಂಥ ಅಕ್ಷರಗಳನ್ನು ವ್ಯಂಜನಗಳು ಅಂತ ಭಾವಿಸ್ತಾ ಈ ಸ್ವರಗಳು ಮತ್ತು ವ್ಯಂಜನಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಪಡೀತಾ ಹೋಗ್ತೀವಿ ಸೊ ಈಗ ಗುಣಿತಾಕ್ಷರಗಳು ಅಂದರೆ ಸ್ವರ ಮತ್ತು ವ್ಯಂಜನಗಳು ಸೇರಿ ಆಗ್ತಕ್ಕಂಥ ಅಕ್ಷರಗಳು ಸೊ ಈಗ ಸ್ವರ ಮತ್ತು ವ್ಯಂಜನಗಳು ಸೇರಿ ಆಗೋದು ಹೇಗೆ ಆ ಸ್ವರ ಹೇಗಿರುತ್ತೆ ಮತ್ತು ವ್ಯಂಜನ ಹೇಗಿರುತ್ತೆ ಅಂತ ನಾವು ಈಗ ಆ ವ್ಯಂಜನದ ಮೂಲ ಸ್ವರೂಪವನ್ನು ನೋಡ್ತಾ ನಾವು ಬರೀತಾ ಹೋಗೋಣ ನಾವೀಗ ಕ ಅನ್ನೋ ಅಂಥ ವ್ಯಂಜನಕ್ಕೆ ಆ ಸ್ವರ ಸೇರಿ ಕ ಆಗಿರೋದು ಈಗ ನಾವು ವರ್ಣಮಾಲಿನಲ್ಲಿ ನಾವು ನೋಡಿದ್ದು ಕ ಅದು ಆಲ್ರೆಡಿ ಆ ವ್ಯಂಜನ ಮತ್ತು ಸ್ವರ ಸೇರಿ ಸಿದ್ಧವಾಗಿರುವಂಥ ವರ್ಣಮಾಲೆ ಅಕ್ಷರ ಅದು ಗುಣಿತಾಕ್ಷರ ಸಿದ್ಧವಾಗಿರುವಂಥದ್ದು ಸೊ ಈಗ ಮೂಲ ವ್ಯಂಜನ ನಾವು ನೋಡಿದ್ರೆ ಕ ಅಂತೇಳಿ ಈಗ ನೋಡಿ ಇಲ್ಲಿ ನಾವು ಮೊದಲು ಬರೆದಿದ್ದೀವಲ್ಲ ಅರ್ಧಾಕ್ಷರ ಅಂತೇಳಿ ನಾವು ಅದನ್ನು ಕರಿತೀವಿ ಕ ಪ್ಲಸ್ ಅ ಈಕ್ವಲ್ಸ್ ಕ ಆಗಿದೆ ಅದರಲ್ಲಿ ಈ ಸ್ವರದ ಭಾಗ ಯಾವುದು ಅಂದರೆ ಬಲಗಡೆ ಬ್ರಾಕೆಟಲ್ಲಿ ತೋರಿಸಿದ್ದೀನಿ ನೋಡಿ ನಾನು ಅದು ಅದನ್ನು ನಾವು ತಲಕಟ್ಟು ಅಂತೇಳಿ ಕರಿತೀವಿ ಆ ಅನ್ನೋ ಅಕ್ಷರದಿಂದ ಬಂದಂಥ ಸ್ವರ ಚಿಹ್ನೆ ನಾವು ಅದನ್ನು ನಾವೇನಂತ ಕರಿತೀವಿ ತಲೆಕಟ್ಟು ಅಂತ ಕರಿತೀವಿ ಸೊ ಒಂದೊಂದು ಸ್ವರ ಚಿಹ್ನೆಯಿಂದಲೂ ಒಂದೊಂದು ಚಿಹ್ನೆ ಬಳಕೆ ಆಗುತ್ತೆ ಆ ಚಿಹ್ನೆಯನ್ನು ನಾವು ಸ್ವರ ಚಿಹ್ನೆ ಅಂತ ಕರಿತೀವಿ ಉದಾಹರಣೆಗೆ ನಾವು ಮೇಲ್ಗಡೆ ನೋಡೋದಾದರೆ ಮೊದಲು ತಲಕಟ್ಟು ಬ್ರಾಕೆಟ್ ಎಲ್ಲಿರೋ ನೋಡ್ತಾ ಬನ್ನಿ ತಲಕಟ್ಟು ಅಂತೀವಿ ಅದನ್ನು ಎರಡನೇದನ್ನು ದೀರ್ಘ ಅಂತೀವಿ ಮೂರನೇದು ಗುಡಿಸು ಮೂ ನಾಲ್ಕನೇದು ಗುಡ್ಸ ದೀರ್ಘ ನೆಕ್ಸ್ಟ್ ಇಲ್ಲಿ ಕೂ ಕೋ ಹೂವಿಂದ ಆಗಿರುವಂತದ್ದು ಕೊಂಬು ಹೂವನ್ನು ಅಕ್ಷರದಿಂದ ಸೃಷ್ಟಿಯಾಗಿರೋಂಥ ಸ್ವರ ಚಿಹ್ನೆ ಕೊಂಬಿನ ದೀರ್ಘ ಅಂತೇಳಿ ಕರಿತಾ ಹೋಗ್ತೀವಿ ಹೀಗೆ ಪ್ರತಿ ಸ್ವರದಿಂದಲೂ ಸಮೇತ ನಾವು ಸ್ವರ ಸ್ವರಚಿಹ್ನೆಗಳನ್ನು ಪಡೀತಾ ಹೋಗ್ತೀವಿ ಆ ಸ್ವರ ಸ್ವರಚಿಹ್ನೆಗಳನ್ನು ವ್ಯಂಜನಕ್ಕೆ ನಾವು ಹಚ್ತಾ ಆ ವ್ಯಂಜನಕ್ಕೆ ಸೇರಿಸಿ ನಾವು ಬರಿತಾ ಹೋಗ್ತಾ ಇರುವಾಗ ಆ ಗುಣಿತಾಕ್ಷರಗಳನ್ನು ನಾವು ಪಡೀತಾ ಹೋಗ್ತೀವಿ ಅಂದರೆ ಅಲ್ಲಿಗೆ ಅರ್ಥ ನಾವು ತಿಳ್ಕೊಳೋದು ಏನು ಅಂತಂದರೆ ಸ್ವರ ಮತ್ತು ವ್ಯಂಜನ ಸೇರಿ ಗುಣಿತಾಕ್ಷರ ಸೃಷ್ಟಿಯಾಯಿತು ಅಂತ ಈಗ ಉದಾಹರಣೆಗೆ ನಾವಿಲ್ಲಿ ತಗೊಂಡಿರುವಂಥ ಕ ಅನ್ನುವಂಥ ವ್ಯಂಜನಕ್ಕೆ ಕ ಅನ್ನುವಂಥ ವ್ಯಂಜನಕ್ಕೆ ಅ ಆ ಇ ಉ ಉ ಈ ಉದಾಹರಣೆ ಇಲ್ಲಿ ಕಾಣ್ತಾ ಅಕ್ಷರಗಳನ್ನು ಅಕ್ಷರಗಳನ್ನಷ್ಟೇ ನಾವು ಹೇಳ್ತೀವಿ ಈ ಸ್ವರ ಚಿಹ್ನೆಗಳು ಸೇರಿ ಈ ಸ್ವ ಸ್ವರಗಳು ಸೇರಿ ವ್ಯಂಜನಗಳು ತಯಾರಾಗಿದ್ದಾವೆ ಅಂದರೆ ಕ ಕಿ ಕಿ ಗುಣಿತಾಕ್ಷರಗಳೀಗ ಇವು ಈ ವ್ಯಂಜನ ಮತ್ತು ಗುಣಿತಾಕ್ಷ ಸ್ವರ ಸೇರಿ ಈಗ ಸ ಸಿದ್ಧ ತಯಾರು ತಯಾರಾಗ್ತಾ ಇರ್ತಕ್ಕಂಥದ್ದು ಇವುಗಳನ್ನು ನಾವು ಗುಣಿತಾಕ್ಷರಗಳು ಅಂತ ಕರಿತೀವಿ ಸೊ ಒಟ್ಟಾರೆ ಸ್ವರ ಮತ್ತು ವ್ಯಂಜನಗಳು ಸೇರಿ ಗುಣಿತಾಕ್ಷರಗಳು ತಯಾರಾಗ್ತವೆ ಸೊ ಈ ರೀತಿ ನಾವು ಈಗ ನಾವು ಇಲ್ಲಿ ಒಂದೇ ಒಂದು ಅಕ್ಷರವನ್ನು ಮಾತ್ರ ನಾವು ಒಂದು ವ್ಯಂಜನವನ್ನು ಮಾತ್ರ ತಗೊಂಡು ಇಲ್ಲಿ ಮಾಡ್ತಾ ಹೋಗ್ತಾ ಇದ್ವಿ ಇದೇ ರೀತಿ ಪ್ರತಿ ವ್ಯಂಜನದಿಂದಲೂ ಸಮೇತ ನಾವು ಗುಣಿತಾಕ್ಷರಗಳನ್ನು ಪಡೀತಾ ಹೋಗ್ಬೋದು ಇಲ್ಲಿ ನಾವೀಗ ಒಂದು ಎರಡು ಮೂರು ನಾಲ್ಕು ಐದು ಆರು ಸ್ವರಗಳಿಂದ ಪಡೆದಿರ್ತಕ್ಕಂಥ ಗುಣಿತಾಕ್ಷರಗಳನ್ನಷ್ಟೇ ನೋಡಿದ್ದೀವಿ ನೆಕ್ಸ್ಟ್ ಇನ್ನು ಮುಂದಿನ ಸ್ಲೈಡಲ್ಲಿ ನಾವು ಅಲ್ಲಿಂದ ಮುಂದಕ್ಕೆ ಸೃಷ್ಟಿಯಾಗತಕ್ಕಂಥ ಅಲ್ಲಿಂದ ಮುಂದಕ್ಕೆ ಬರ್ತಕ್ಕಂಥ ಅಕ್ಷರಗಳನ್ನು ನಾವು ನೋಡ್ತಾ ಹೋಗೋಣ ಸೊ ನೆಕ್ಸ್ಟ್ ಈ ಕೊಲ್ಸ್ಕ ತಲಕಟ್ಟು ಕ ಪ್ಲಸ್ ಅ ಕ ದೀರ್ಘ ಪ್ಲಸ್ ಇ ಕಿ ಗುಡ್ಸು ಕ ಪ್ಲಸ್ ಇ ಕಿ ಕೀ ದೀರ್ಘ ಕ ಪ್ಲಸ್ ಉ ಕು ಕೊಂಬು ಕ ಪ್ಲಸ್ ಉ ಕೊಂಬೆ ದೀರ್ಘ ಈ ರೀತಿ ಚಿಹ್ನೆಗಳು ನಾವು ಸೃಷ್ಟಿಯಾಗ್ತವೆ ಕ ಪ್ಲಸ್ ರು ಕ್ರೂ ಅದರಲ್ಲಿ ಒಟ್ಟೆ ಸುಳಿ ತಗೊಂತೀವಿ ಕ ಪ್ಲಸ್ ಎ k e yaitu k plus a k itu sendiri k plus i k i twa. k plus i k k plus o ko o tundirga. o twa. k plus o o k o o k plus a ಕೌ ಔತ್ವ ಕ ಪ್ಲಸ್ ಅಂ ಕಂ ವಿಸರ್ಗ ಸರಿಯನ್ನು ಸ್ವರ ಕ ಪ್ಲಸ್ ಅಹ ವಿಸರ್ಗ ಕಹ ಹೀಗೆ ಎಲ್ಲ ವ್ಯಂಜನಗಳಿಂದ ನಾವು ಈ ಸ್ವರಗಳನ್ನು ಸೇರಿಸಿ ವ್ಯಂಜನಗಳನ್ನು ವ್ಯಂಜನಗಳು ಮತ್ತು ಸ್ವರಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ತಯಾರು ಮಾಡುವಾಗ ಆ ಗುಣಿತಾಕ್ಷರಗಳು ತಯಾರಾಗ್ತವೆ ಜೊತೆಗೆ ಆ ಸ್ವರ ಚಿಹ್ನೆಗಳನ್ನು ನಾವು ಈ ರೀತಿ ಗುರುತಿಸ್ಕೊತ ಹೋಗ್ತೀವಿ ಸೊ ಸ್ವರ ಚಿಹ್ನೆಗಳು ಈ ರೀತಿ ಸೃಷ್ಟಿಯಾಗ್ತವೆ ಈ ಸ್ವರ ಚಿಹ್ನೆಗಳನ್ನು ಬಳಸ್ಕೊಂಡು ನಾವು ಬೇರೆ ಬೇರೆ ವ್ಯಂಜನಗಳಿಗೆ ಸ್ವರ ಚಿಹ್ನೆಗಳನ್ನು ಹಚ್ಚಿ ಗುಣಿತಾಕ್ಷರಗಳನ್ನು ಪಡಿತಾ ಹೋಗ್ಬೋದು ಆ ಎಲ್ಲ ಗುಣಿತಾಕ್ಷರಗಳು ಸೃಷ್ಟಿಯಾಗೋದು ಈ ರೀತಿಯೇ ಇಲ್ಲಿ ಕ ಇರೋ ಜಾಗದಲ್ಲಿ ನಾವು ಬೇರೆ ಬೇರೆ ಎಲ್ಲ ವ್ಯಂಜನಗಳನ್ನು ಗಜಡ ಗಜ್ಜಬ ಮತ್ತು ಯಾರ ಲಾವ ಶೇಷ ಸಾಹ್ಲ ಈ ಎಲ್ಲ ಅಕ್ಷರಗಳು ಅಂದರೆ ಆ ಎಲ್ಲ ವ್ಯಂಜನಗಳನ್ನು ಬಳಸಿ ನಾವು ಪುಣಿತಾಕ್ಷರಗಳನ್ನು ಪಡೀತಾ ಹೋಗ್ಬೋದು ಇಲ್ಲಿ ಹ ಇಂದ ತಲಕಟ್ಟು ಆ ಇಂದ ದೀರ್ಘ ಸ್ವರಗಳು ರಸ ಸ್ವರ ಮತ್ತು ದೀರ್ಘ ಸ್ವರ ಅಂತ ಏನು ಕರೀತೀವಿ ಇವುಗಳನ್ನು ಇದರಲ್ಲಿ ಅ ಇ ಉ ರು ಎ ಓ ಇವುಗಳನ್ನು ನಾವು ರಸ ಸ್ವರಗಳು ಅಂತ ಕರೆದ್ರೆ ಆ ಇ ಉ ಅವು ಇವುಗಳನ್ನು ನಾವು ಅವು ಇವುಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಕರಿತೀವಿ ಸೊ ಈಗ ಈ ಸ್ವರಗಳಿಂದ ನಾವು ಬರ್ತಕ್ಕಂಥ ಚಿಹ್ನೆಗಳನ್ನು ಪ್ರತಿಯೊಂದನ್ನು ಸಮೇತ ನಾವು ತಲೆಕಟ್ಟು ದೀರ್ಘ ಗುಡ್ಸು ಗುಡ್ಸ ದೀರ್ಘ ಕೊಂಬು ಕೊಂಬಿನ ದೀರ್ಘ ಒಟ್ರ ಸುಳಿ ಏತ್ವಾ ಏತೀರ್ಘ ಏತುವ ಓದ್ವಾ ಓತ್ ಓತ್ವ ಓತ್ವ ಓತು ದೀರ್ಘ ಔತ್ವ ಒಂದು ಸೊನ್ನೆ ಎರಡು ಸೊನ್ನೆ ಈ ರೀತಿ ನಾವು ಸ್ವರ ಚಿಹ್ನೆಗಳನ್ನು ಪಡೀತಾ ಹೋಗ್ತೀವಿ ಸೊ ಒಟ್ಟಾರೆಯಾಗಿ ಗುಣಿತಾಕ್ಷರಗಳು ಅಂತಂದರೆ ನಮಗೆ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದೇನು ಅಂತಂದರೆ ವ್ಯಂಜನಗಳು ಮತ್ತು ಸ್ವರಗಳು ಸೇರಿ ಗುಣಿತಾಕ್ಷರಗಳು ತಯಾರಾಗ್ತವೆ ಇದೇ ರೀತಿ ಈಗ ನಾವು ಒಂದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಉದಾಹರಣೆಗೆ ಇಟ್ಕೊಂಡು ನಾವು ನಾವೆಲ್ಲವೂ ಕೂಡ ಉಳಿದಂಥ ಎಲ್ಲ ವ್ಯಂಜನ ಗುಣಿತಾಕ್ಷರಗಳನ್ನು ನಾವು ಬರಿತಾ ಹೋಗ್ಬೋದು ಪ್ರತಿ ವ್ಯಂಜನಕ್ಕೂ ಕೂಡ ಗುಣಿತಾಕ್ಷರಗಳನ್ನು ಬರೆದು ಒಂದು ಕಡೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಅನುಕೂಲ ಸೊ ಆ ಎಲ್ಲ ವ್ಯಂಜನಗಳನ್ನು ಬಳಸಿ ಬರತಕ್ಕಂಥ ಗುಣಿತಾಕ್ಷರಗಳು ಆ ಗುಣಿತಾಕ್ಷರಗಳನ್ನು ಬಳಸ್ಕೊಂಡು ಪದಗಳು ಪದಗಳನ್ನು ಬಳಸ್ಕೊಂಡು ವಾಕ್ಯಗಳು ಪದಗಳನ್ನು ಬರೆಯೋದು ಓದೋದು ವಾಕ್ಯಗಳನ್ನು ಬರೆಯೋದು ಓದೋದು ಎಲ್ಲದಕ್ಕೂ ಕೂಡ ನಮಗೆ ಈ ಗುಣಿತಾಕ್ಷರಗಳು ಸಹಾಯ ಮಾಡತ್ವೆ ಸೊ ಈ ರೀತಿ ಇನ್ನು ಈಗ ಇಲ್ ರ ಅಕ್ಷರಕ್ಕೆ ರ ರ ರೇರಿ ರೂರು ರೇ ರೇ ರೈ ರೋ ರೋ ರೌ ರಹ ಈ ರೀತಿ ಏನು ಗುಣಿತಾಕ್ಷರಗಳನ್ನು ಸೃಷ್ಟಿ ಮಾಡಿದ್ದಾರೆ ಇದೇ ಥರದಲ್ಲಿ ನಾವು ಕೂಡ ಬೇರೆ ಉಳಿದಂಥ ಎಲ್ಲ ಅಕ್ಷರಗಳಿಗೂ ಸಮೇತ ನಾವು ಇನ್ನು ಗುಣಿತಾಕ್ಷರಗಳನ್ನು ಬರೀತಾ ಹೋಗ್ಬೋದು ಎಲ್ಲ ವ್ಯಂಜನಗಳನ್ನು ನೀವೇನು ಮಾಡಬೇಕು ಒಂದು ಸಾರಿ ಗುಣಿತಾಕ್ಷರಗಳನ್ನು ಬರೆದು ಅವುಗಳನ್ನು ಅಭ್ಯಾಸ ಮಾಡಬೇಕು ಆ ಗುಣಿತಾಕ್ಷರಗಳಿಂದ ಬರ್ತಕ್ಕಂಥ ಪದಗಳನ್ನು ಪಟ್ಟಿ ಮಾಡ್ತಾ ಹೋಗ್ಬೇಕು ಅದಾದ ನಂತರ ಆ ಗುಣಿತಾಕ್ಷರಗಳನ್ನು ಬಳಸ್ಕೊಂಡು ಪದಗಳನ್ನು ವಾಕ್ಯಗಳನ್ನು ರಚನೆ ಮಾಡೋದನ್ನು ನಾವು ಮುಂದಿನ ದಿನಗಳಲ್ಲಿ ಕಲಿತಾ ಹೋಗೋಣ ಸೊ ಇಲ್ಲಿವರೆಗೆ ಆ ಗುಣಿತಾಕ್ಷರಗಳು ಹೇಗೆ ನಾವು ಬರೆಯೋದು ಅನ್ನೋ ವಿಚಾರವನ್ನು ಮತ್ತು ಗುಣಿತಾಕ್ಷರಗಳು ಹೇಗೆ ತಯಾರಾಗ್ತವೆ ಅನ್ನೋ ವಿಚಾರವನ್ನು ಸಾಕಷ್ಟು ಚಟುವಟಿಕೆಗಳು ಮಾಡೋದ್ರ ಮುಖಾಂತರ ನಾವು ಕಲಿತಾ ಬಂದಿದ್ದೀವಿ ಅಂತ ಭಾವಿಸ್ತಾ ಈ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ನೀವು ಒಂದೇ ಸತಿಗೆ ನಾವೆಲ್ಲವನ್ನೂ ಕಲಿಯೋದಕ್ಕಾಗಲ್ಲ ಆ ವಿಡಿಯೋನ ಪದೇ ಪದೇ ನೋಡ್ತಾ ನಾವು ಎಲ್ಲ ಚಟುವಟಿಕೆಗಳನ್ನು ನೀವು ಕನಿಷ್ಠ ಐದರಿಂದ ಹತ್ತು ಸತಿ ಅಭ್ಯಾಸ ಮಾಡಿದ್ದೀರಿ ಎಲ್ಲ ಚಟುವಟಿಕೆಗಳನ್ನು ಇಲ್ಲಿ ಈ ವಿಡಿಯೋದಲ್ಲಿ ಇಡತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಒಂದು ಐದರಿಂದ ಹತ್ತು ಸಾರಿ ಅಭ್ಯಾಸ ಮಾಡಿದ್ರೆ ಖಂಡಿತ ನೀವು ಎಲ್ಲ ಒಂದು ಖಂಡಿತ ಎಲ್ಲ ಸ್ವರಾಕ್ಷರಗಳನ್ನು ಮತ್ತು ವ್ಯಂಜನಗಳನ್ನು ಬಳಸ್ಕೊಂಡು ಎಲ್ಲ ಗುಣಿತಾಕ್ಷರಗಳನ್ನು ಬರೆಯೋದನ್ನು ನಿಮಗೆ ಬರೆಯುವಂಥ ಸಾಮರ್ಥ್ಯ ಬರುತ್ತೆ ಅದರ ಜೊತೆಗೆ ಆ ಗುಣಿತಾಕ್ಷರಗಳನ್ನು ಬಳಸ್ಕೊಂಡು ಪದಗಳು ವಾಕ್ಯಗಳನ್ನು ತಯಾರು ಮಾಡೋದಕ್ಕೆ ಬರುತ್ತೆ ಹಾಗೆ ಆ ಪದಗಳು ವಾಕ್ಯಗಳನ್ನು ರಚನೆ ಮಾಡುವಲ್ಲಿ ನಿಮಗೆ ಸ್ವಂತಕ್ಕೆ ಬರುತ್ತೆ ಹಾಗೆ ಭಾಷೆ ಮೇಲೆ ಪ್ರಭುತ್ವ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಮುಂದಿನ ಚಟುವಟಿಕೆಗಳನ್ನು ಇನ್ನೊಂದಷ್ಟು ಬೇರೆ ಬೇರೆ ಚಟುವಟಿಕೆಗಳನ್ನು ಬಳಸ್ಕೊಂಡು ಮತ್ತೆ ವಾಕ್ಯಗಳು ಪದರಚನೆಗಳು ಪದರಚನೆ ವಾಕ್ಯರಚನೆಯನ್ನು ನಾವು ಮುಂದೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಈ ಒಂದು ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು